Hello friends, Hindustan Auto Link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 16 AA 2652. ಹೌದು, KA 16 ಬಂದು ನಿಮಗೆ ಚಿತ್ರದುರ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2022 ಬಡಾ ದೋಸ್ತ್ I4 LS vehicle ಆಗಿರುತ್ತೆ. ನಿಮಗೆ ತೋರಿಸ್ಕೊಡ್ತೀನಿ. ಬಡಾ ದೋಸ್ತ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಬಡಾ ದೋಸ್ತ್ I4ನ ಬ್ಯಾಡ್ಜಿಂಗ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. I4 LS vehicle ಆಗಿರುತ್ತೆ. ಹಾಗೂ ಈ ಗಾಡಿ ಮಾಡೆಲ್ 2022, ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. FC, insurance ಕೂಡ ಫ್ರೆಶ್ ಮಾಡಿಸ್ಕೊಡ್ತೀವಿ. ನೋಡ್ಬೋದು ನಿಮ್ಮ ಮುಂದೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ, ಫುಲ್ಲಿ 100% ಒರಿಜಿನಲ್ ವೆಹಿಕಲ್ಲು. ಹಾಗೆ ಒಮ್ಮೆ ರೈಟ್ ವ್ಯೂ ಕೂಡ ನೋಡ್ಬೋದು ನೀವು. ರೈಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯಲ್ಲಿ ಆಲ್ ಒರಿಜಿನಲ್ ಟೈರ್ ಇರುತ್ತೆ. ಫ್ರಂಟ್ ಟೈರ್ ನೋಡ್ಬೋದು, ಸಿಯೆಟ್ನ ಹೆವಿ ಟೈರ್ಸ್ ಇರ್ತವೆ. ಸಿಯೆಟ್ನ ಫುಲ್ ಹೆವಿ ಟೈರ್ ಇರುತ್ತೆ. ಹಾಗೂ ಬ್ಯಾಕ್ ಟೈರ್ ಕೂಡ ನೋಡ್ಬೋದು ನೀವು. ರೈಟ್ನ ಬ್ಯಾಕ್ ಟೈರ್ ಕೂಡ ಸಿಯೆಟ್ ಟೈರೇ ಆಗಿರುತ್ತೆ, ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ರೈಟ್ ಸೈಡಿನ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್. ನಿಮಗೆ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಪ್ಲಾಟ್ಫಾರ್ಮ್ ತುಂಬ ನೀಟ್ ಕಂಡೀಷನಲ್ಲೇ ಇದೆ. ಒಂದು ಕೋಟ್ ಪೇಂಟ್ ಮಾಡಿರ್ತಾರೆ ಪ್ಲಾಟ್ಫಾರ್ಮ್ ಎಫ್ಸಿಗೋಸ್ಕರ. ಫಿಟ್ನೆಸ್ ಮಾಡಿಸ್ಲಿಕ್ಕೆ ಪೇಂಟ್ ಮಾಡಿಸ್ಲೇಬೇಕು. ನೋಡ್ಬೋದು, ನಿಮಗೆ ಬ್ಯಾಕ್ ಸೈಡ್ನ ವ್ಯೂ ಕೂಡ ನೋಡ್ಬೋದು. ಈ ಭಾಗದಲ್ಲಿ ಇಂಡಿಕೇಟರ್ ಶೋ ಬಲ್ಬ್ ಕೂಡ ಮಾಡಿರ್ತಾರೆ, ಡೇಂಜರ್ ಲೈಟ್ ಶೋ ಮಾಡಿರ್ತಾರೆ. ಹಾಗೆ ಈ ಗಾಡಿಯ ಲೆಫ್ಟ್ ಸೈಡ್ನ ವ್ಯೂ ಕೂಡ ನೋಡ್ಬೋದು ನೀವು. ನೋಡ್ಬೋದು, ತೊಟ್ಟಿ ಒಂದು ಕೋಟ್ ಪೇಂಟ್ ಮಾಡಿಸಿರ್ತಾರೆ ಎಫ್ಸಿಗೋಸ್ಕರ. ಕ್ಯಾಬಿನ್ ಫುಲ್ಲಿ ಒರಿಜಿನಲ್ ಇರುತ್ತೆ, ಯಾವುದೇ ಥರ ನಿಮಗೆ ರೀಪೇಂಟ್ ಆಗಿರೋದಿಲ್ಲ. ಹಾಗೆ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಸಿಯೆಟ್ ಟೈರ್ನ ಹೆವಿ ಟೈರ್ ಹಾಕ್ಸಿರ್ತಾರೆ. ಫ್ರಂಟು ಸಿಯೆಟ್ನ ಟೈರ್ ಕೂಡ ಹಾಕ್ಸಿರ್ತಾರೆ. ಅಲ್ಲಿ ನಾಲ್ಕು ಕೂಡ ರನ್ನಿಂಗ್ ಟೈರ್ ಚೆನ್ನಾಗಿ ಇರುತ್ತೆ, ಯಾವುದೇ ಥರ ಟೈರ್ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ಈ ಗಾಡಿಯ ಇಂಟೀರಿಯರ್ ಒಮ್ಮೆ ತೋರಿಸ್ಕೊಡ್ತೀನಿ ನಿಮಗೆ. ಇಂಟೀರಿಯರ್ ನೋಡೋದಾದ್ರೆ ನಿಮಗೆ ಫುಲ್ಲಿ ನೀಟ್ ಕಂಡೀಷನಲ್ಲೇ ಇರುತ್ತೆ ಇಂಟೀರಿಯರು. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು, ಶೋರೂಮ್ ಕುಷನಿಂಗಲ್ಲೇ ಇರುತ್ತೆ ಇನ್ನು ವೆಹಿಕಲ್. ರೂಫ್ ಟಾಪ್ ಕೂಡ ನೋಡ್ಬೋದು, ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ನ. ಹಾಗೂ ಈಗ ಲೋವರ್ ಪಾರ್ಟ್ ಕೂಡ ನೋಡ್ಬೋದು. ಬ್ಯಾಕ್ ಸೈಡ್ ಸೀಟ್ ಕೂಡ ನೋಡ್ಬೋದು, ಕ್ಲೀನ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಡೋರ್ ಕೂಡ ನೋಡ್ಬೋದು ನೀವು.
100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಓಡೋಮೀಟರ್ ನೋಡೋದಾದ್ರೆ ನೀವು 79,000 ಕಿಲೋಮೀಟರ್ ರನ್ ಆಗಿರುತ್ತೆ. 79,000 ಕಿಲೋಮೀಟರ್ ರನ್ ಆಗಿರುತ್ತೆ ಈ ವೆಹಿಕಲ್ಲು. ಫುಲ್ಲಿ ಒರಿಜಿನಲ್ ರೀಡಿಂಗೇ ಹೇಳಿರ್ತಾರೆ ಕಸ್ಟಮರ್ ವೆಹಿಕಲ್ ಆಗಿರೋದ್ರಿಂದ. ಇದು ಪಾರ್ಕ್ ಆ್ಯಂಡ್ ಸೆಲ್ಲಿಗೆ ಬಂದಿರೋದು ವೆಹಿಕಲ್ಲು. ಫುಲ್ಲಿ ಗ್ರಾಫಿಕ್ಸ್ ಕೂಡ, ಡೋರ್ ಗ್ರಾಫಿಕ್ಸ್ ಮಾಡ್ತಿರ್ತಾರೆ ಸೂಪರಾಗಿ. ಹಾಗೆ ನಿಮಗೆ ಲೆಫ್ಟ್ನ ಗ್ರಾಫಿಕ್ಸ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಇದು ಕೂಡ ಮಾಡಿಸಿರ್ತಾರೆ. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳೋದಾದರೆ KA 16 AA 2652, 2022 model, single owner, FC insurance fresh ಮತ್ತು ಆಲ್ ಒರಿಜಿನಲ್ ಟೈರ್ಸ್ ಇದೆ. ಯಾವುದೇ ಥರ ರಿಸೋಲ್ ಟೈರ್ ಇದಿಲ್ಲ. ಗಾಡಿ ಕೂಡ 100% original vehicle. Cabin fully original ಪೇಂಟಲ್ಲೇ ಇರುತ್ತೆ. ತೊಟ್ಟಿ ಒಂದು ಕೋಟ್ ಎಫ್ ಸಿಗೋಸ್ಕರ ಪೇಂಟ್ ಮಾಡಿಸಿರ್ತಾರೆ, FC ಬಂದಿರೋದೋಸ್ಕರ. ಯಾವುದೇ ಥರ ಗಾಡಿ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, 100% ಒರಿಜಿನಲ್ ವೆಹಿಕಲ್ಲು. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಲೋನ್ಗೆ ಬೇಕಾದ ಡಾಕ್ಯುಮೆಂಟ್ ನಿಮಗೆ Aadhaar card, PAN card, driving licence must ಆಗಿರುತ್ತೆ. Aadhaar card, PAN card, driving licence ಇದ್ದಲ್ಲೂ ಮತ್ತು ಇನ್ನೊಂದು ಸಿಬಿಲ್ ಸ್ಕೋರ್ ಅಂದರೆ ಮುಂಚೆ ವಾಹನಗಳು ತೊಗೊಂಡು ನೀವು ಕ್ಲಿಯರಾಗಿ ಕಂಡೀಷನ್ ಕ್ಲಿಯರ್ ಮಾಡಿದರೆ ಈ ಗಾಡಿ ಎಲ್ಲ ಥರ ಲೋನ್ಗಳ ಕ್ಲಿಯರ್ ಆಗುತ್ತೆ. ಇಲ್ಲಾಂದರೆ ಸಿಬಿಲ್ ಪ್ರಾಬ್ಲಮ್ ಇದ್ದರೆ ಲೋನ್ ಆಗಲ್ಲ. ಮತ್ತು ಇದು ಶೋರೂಮ್ ಗ್ಲಾಸಲ್ಲೇ ಇರುತ್ತೆ. ಇನ್ನೂ ನೋಡ್ಬೋದು ನೀವು, ಶೋರೂಮ್ ಗ್ಲಾಸಲ್ಲೇ ಇರುತ್ತೆ. ಯಾವುದೇ ಥರ ಗ್ಲಾಸು ರಿಪ್ಲೇಸ್ಮೆಂಟ್ ಆಗಿಲ್ಲ, ಆ ಥರ ಮೇಂಟೈನ್ ಮಾಡಿದ್ದಾರೆ ವೆಹಿಕಲ್ಲು. ಈ ಗಾಡಿಯ ಪ್ರೈಸ್ ನಿಮಗೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು 72042971297142 ನಂಬರ್ಗೆ ಕಾಲ್ ಮಾಡಿ ನೀವು ಕೇಳ್ಕೊಳ್ಬೋದು. ಈ ಗಾಡಿಯ ಪ್ರೈಸು, ಡೀಟೇಲ್ಸು, ಫೋಟೋಸ್ ಕೂಡ ಮಾಡ್ಕೊಡ್ತೀವಿ. ಸೇಮ್ ನಂಬರಲ್ಲಿ ವಾಟ್ಸಪ್ ಕೂಡ ಇದೆ. ವಾಟ್ಸಪ್ಪಿಗೂ ಕೂಡ ನೀವು ಮೆಸೇಜ್ ಮಾಡಿ ಕೂಡ ಈ ಗಾಡಿಯ ಡೀಟೇಲ್ಸ್ ಪಡ್ಕೋಬೋದು. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Hindustan auto link Shivamogga district, Shivamogga ಜಿಲ್ಲೆಯಲ್ಲಿ ಇರುತ್ತೆ. ಶಿವಮೊಗ್ಗಕ್ಕೆ ಬಂದರೆ ನೀವು ನಿಯರ್ ಬಸ್ ಸ್ಟ್ಯಾಂಡಿಂದ 1 ಕಿಲೋಮೀಟರ್ ದೂರದಲ್ಲಿರುತ್ತೆ. ಬಂದರೆ ನೀವು ಬಸ್ ಸ್ಟ್ಯಾಂಡಿಗೆ ಬಂದರೆ 1 ಕಿಲೋಮೀಟರ್ ದೂರದಿಂದ ಆರಾಮಾಗಿ ನಮ್ಮ ಪ್ಲೇಸಿಗೆ ಬರ್ಬೋದು. ಲೊಕೇಶನ್ ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ಗೆ ಭೇಟಿ ನೀಡಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ವಂದನೆಗಳು, ಶುಭ ದಿನ.